ಕಲಾವಿದರಿಗೆ ಚಪ್ಪಲ್ ತೋರ್ಸಿದ್ರ? ನಾನೊಬ್ಬ ಕಲಾವಿದ ಅಲ್ವಾ?
Bigg Boss Kannada season 12 ಆರಂಭವಾದ ದಿನದಿಂದಲೇ Ashwini Gowda ಹಾಗೂ Rakshitha Shetty ನಡುವಿನ ಬಿಕ್ಕಟ್ಟುಗಳು ಶೋನ ಪ್ರಮುಖ ಚರ್ಚೆಯಾಗಿವೆ. ಇಬ್ಬರ ಮಧ್ಯೆ ನಡೆಯುತ್ತಿರುವ ತೀವ್ರ ವಾದ ವಿವಾದಗಳು ಪ್ರತಿ ವಾರ ಹೊಸ ತಿರುವು ಪಡೆಯುತ್ತಿವೆ. ಈ ವಾರವೂ ಅದೇ ರೀತಿಯಾಗಿ ಚಪ್ಪಲಿ ಮ್ಯಾಟರ್ ಕುರಿತಾದ ವಿವಾದ ಬಿಗ್ ಬಾಸ್ ಮನೆಯಲ್ಲಿ ಹಾಗೂ ಹೊರಗಡೆ ಸಾಕಷ್ಟು ಸುದ್ದಿಯಾಯಿತು. ವೀಕ್ಷಕರು ಕಾದಿದ್ದಂತೆ Kiccha Sudeep ಅವರ ವೀಕೆಂಡ್ ಪಂಚಾಯಿತಿಯಲ್ಲಿ ಈ ವಿಷಯದ ಮೇಲೆ ಸ್ಪಷ್ಟನೆ ನೀಡಿದ್ದಾರೆ. Ashwini Gowda ಅವರು ರಕ್ಷಿತಾ ಶೆಟ್ಟಿಯ ವಿರುದ್ಧ ಅವರು ಕಲಾವಿದರಿಗೆ ಚಪ್ಪಲಿ ತೋರಿಸಿ ಅಪಮಾನ ಮಾಡಿದ್ದಾರೆ ಎಂಬ ಆರೋಪ ಮಾಡಿದ್ರು. ರಕ್ಷಿತಾ ಅವರು ಮತ ಕೇಳುವ ಸಂದರ್ಭದಲ್ಲೇ ನಿಮ್ಮ ಮತವನ್ನು ನಾನು ಕಾಲಲ್ಲಿ ಹಾಕಿ ತುಳಿಯುತ್ತೇನೆ ಎಂದು ಹೇಳಿದಂತಾಗಿ ಅದನ್ನು ಅಶ್ವಿನಿ ಅವರು ಕಲಾವಿದರ ವಿರುದ್ಧದ ಅಪಮಾನ ಎಂದು ಬಣ್ಣಿಸಿದ್ರು. ಈ ಆರೋಪದಿಂದ ಮನೆಯಲ್ಲಿ ತೀವ್ರ ಚರ್ಚೆ ನಡೆಯಿತು. ಧನುಷ್ ಹಾಗೂ ಗಿಲ್ಲಿ ಅವರು ಈ ವಿಷಯದ ಬಗ್ಗೆ ಮಧ್ಯ ಪ್ರವೇಶ ಮಾಡಿ ರಕ್ಷಿತಾ ಅವರ ಉದ್ದೇಶ ಕಲಾವಿದರನ್ನ ಅವಮಾನಿಸುವುದು ಅಲ್ಲ, ಅದು ಕೇವಲ ಮಾತಿನ ತೀವ್ರತೆಯ ಪ್ರತಿಕ್ರಿಯೆ ಎಂದ್ರು. ಆದ್ರೂ Ashwini Gowda ತಮ್ಮ ವಾದದಲ್ಲಿ ಹಠ ಹಿಡಿದಿದ್ರು. ಈ ವಾರದ ವೀಕೆಂಡ್ ಪಂಚಾಯಿತಿಯಲ್ಲಿ Kiccha Sudeep ಅವರು ಈ ವಿವಾದದ ಮೇಲೆ ನೇರವಾಗಿ ಮಾತನಾಡಿದ್ದಾರೆ. Rakshitha Shetty ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ರಾ ಎಂದು ಕಿಚ್ಚ ಪ್ರಶ್ನಿಸಿದಾಗ ಅಶ್ವಿನಿ ಅವರು ನಾಟಕ ಮಾಡಿ ತೋರಿಸಿದ್ರು, ಅದರಿಂದ ಕಲಾವಿದರಿಗೆ ಅವಮಾನವಾಯಿತು ಎಂದು ಹೇಳಿದ್ರು. ಅದಕ್ಕೆ ಪ್ರತಿಯಾಗಿ Kiccha Sudeep, ನಾವು ಪರ್ಸೆಪ್ಷನ್ ತಪ್ಪಾಗಿ ಕೊಟ್ಟಾಗ ಏನಾಗುತ್ತೆ ಗೊತ್ತಾ? ಜನರಿಗೆ ತಪ್ಪು ಅರ್ಥ ಆಗುತ್ತದೆ, ಕಲಾವಿದರಿಗೆ ಅವಮಾನ ಮಾಡಿದ್ರಂತೆ ಅನ್ನೋ ಭಾವನೆ ಮೂಡುತ್ತದೆ. ನಾನು ಒಬ್ಬ ಕಲಾವಿದಾನೇ ಅಲ್ವಾ? ಕರ್ನಾಟಕದ ಪ್ರತಿಯೊಬ್ಬ ಕಲಾವಿದರಿಗೆ ನಾನು ಉತ್ತರ ಕೊಡಬೇಕಾಗುತ್ತದೆ. ಇದು ತಪ್ಪಾದ ಗ್ರಹಿಕೆ. ಈ ಮಾತನ್ನ ಕೇಳಿದ ನಂತರ Ashwini Gowda ತಲೆ ತಗ್ಗಿಸಿ ಕ್ಷಮೆ ಕೋರಿ ನಿಂತಿದ್ದಾರೆ. ಒಟ್ಟಾರೆ ಈ ವಾರದ Bigg Boss Kannada season 12 weekend ಪಂಚಾಯಿತಿಯಲ್ಲಿ ಚಪ್ಪಲಿ ವಿವಾದಕ್ಕೆ ಅಂತ್ಯ ಕೊಟ್ಟಂತಾಗಿದೆ. Kiccha Sudeep ಅವರ ಸಮತೋಲನದ ಮಾತುಗಳ ಮೂಲಕ ವೀಕ್ಷಕರು ಅಸಲಿ ಸತ್ಯವನ್ನ ಅರಿತಿದ್ದಾರೆ. ಇನ್ನು Kiccha Sudeep ಈ ವಾರದಲ್ಲಿ ಯಾವ ಯಾವ ವಿಷಯಕ್ಕಾಗಿ ಸ್ಪರ್ಧಿಗಳಿಗೆ ಕ್ಲಾಸ್ ತೆಗೆದುಕೊಳ್ಳುತ್ತಾರೆ ಎಂದು ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈಗ ಮನೆಯಲ್ಲಿ ಶಾಂತಿ ಎಷ್ಟು ಕಾಲ ಇರುತ್ತದೆ ಎಂಬುದೇ ಮುಂದಿನ ಕುತೂಹಲವಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.